ಹರಿತಾ ಹರಿತಾ. ಏನ್ ದೊಡಮ್ಮ? ಆತೇನಿ ಅಮ್ಮಯ್ಯ, ಹ ಪ್ರಸ್ತುತ ರೂಮ್ ಎಲ್ಲನ ರೆಡಿ ಮಾಡ್ದ, ಹೂವ ಪೂವ ಹಾಕಿ, ಹಾಸಿಗೆ ಎಲ್ಲನ ಹೊಸನ ಹೊಸವೆಲ್ಲ ಬೆಡ್ಶೀಟ್ ಎಲ್ಲ ಹಾಕಿ, ತಲ್ದಿಂಬು ಎಲ್ಲ ಇಕ್ಕಿ ರೆಡಿ ಮಾಡು ಅಂತ ಹೇಳಿದ್ನಲ್ಲ, ಹಾಕಿ ಎಲ್ಲ ರೆಡಿ ಮಾಡ್ದ? ಹ ಗೊತ್ತಾಗುತ್ತೆ. ಹಾ ಟೈಮಿಗೆ ಸರಿಯಾಗಿ ಕಳಿಸ್ಬೇಕು ಗಂಡು ಹೆಣ್ಣನ್ನ ಒಳಕ್ಕೆ. ಹಾ ರೂಮ್ ಒಳಕ್ಕೆ ಎಲ್ಲ ರೆಡಿ ಮಾಡ್ದೆ ತಾನೆ? ಹ್ಞೂ ದೊಡಮ್ಮ, ಮಾಡ್ತಾ ಇದ್ದೀನಿ, ಸ್ವಲ್ಪ ಐತೆ, ರೆಡಿ ಆಗ್ಬಿಡುತ್ತೆ. ಹಾ ಒಂದು ಐದು ನಿಮಿಷ ಇರಿ, ಹೇಳ್ತೀನಿ. ಸರಿ ಆಯ್ತಾಯ್ತು, ಹೋಗು ಜಲ್ ಜಲ್ದು ರೆಡಿ ಮಾಡೋಗು. ಸರಿ ಆಯ್ತು ದೊಡಮ್ಮ, ಒಂದು ಐದು ನಿಮಿಷ ಆಯ್ತು. ಅಮ್ಮ ಏನಮ್ಮ ಇದೆಲ್ಲನ? ಈ ಮುದುಕಿ ನೋಡಿದ್ರೆ ಫಸ್ಟ್ ನೈಟು ಅದು ಇದು ಅಂತ ಹೇಳಿ ಈ ಎಲ್ಲ ನನಗಿಂತನ ನಮಗಿರ್ಬೇಕಾಗಿರೋ ಉತ್ಸಾಹ ಉಲ್ಲಾಸ ಈ ಮುದುಕಿಗೆ ಐತೆ. ನಾವ್ ಬೇಡ ಬೇಡ ಅಂತಂದಂಗೆಲ್ಲನ ಫಸ್ಟ್ ನೈಟ್ ರೆಡಿ ಮಾಡಿಸ್ತಾ ಇದ್ದಾಳಲ್ಲ ಈ ಮುದುಕಿ. ನನಗಂತೂ ಇದಿಷ್ಟ ಇಲ್ಲ. ಹ್ಮ್ ಹೆಂಗಾದ್ರೂ ಮಾಡಿ ಇದು ನಿಲ್ಸಮ್ಮ. ನಾನೇನೇ ಮಾಡೋಣ, ಏನ್ ಮಾಡಿದ್ರು ಕೇಳ್ತಾನೆ ಇಲ್ವಲ್ಲ ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ಎಲ್ಲ ಸೇರ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ ರೂಮ. ಹ್ಮ್ ಅಯ್ಯೋ ಏನ್ ಮಾಡೋದೀಗ? ಏ ಮಾಯಾ ಮಾಯಾ, ಇನ್ನು ಹಂಗೆ ಇದೆಯಲ್ಲಿ ಪ್ಯಾಂಟು ಹಂಗೆ ಇಕ್ಕೊಂಡು ಹೋಗಿ ಸೀರೆ ಪರೆ ಹುಡ್ಕೊಂಡು ಹೋಗು, ಜಲ್ದು ರೆಡಿಯಾಗಿ ಹೋಗು. ಜಯಮ್ಮ ಏನೇ ನೀನು, ನಿನಗಾದ್ರೂ ಗೊತ್ತಾಗದ್ ಬೇಡ್ವಿ? ಹಾ ಇವತ್ತು ನಿಮ್ಮ ಮಗಳದು ಪ್ರಸ್ತ ಐತಿ, ಪ್ಯಾಂಟು ಅಂಗಿ ಇಕ್ಕೊಂಡಿರ್ತಾರೆ ಯಾರ ನಾನು. ಹಾ ಮೊದಲನೇ ರಾತ್ರಿಗೆ ಹೋಗು, ಹ್ಮ್, ಸೀರೆ ಹುಡ್ಕ ಬರೋಗ್ ಹೋಗಿ, ಹೋಗಿ ಕರ್ಕೊಂಡೋಗಿ ಸೀರೆ ಉಡ್ಸ್ಕೊಬರಕ್ ಹೋಗಿ. ಯಾರು ಯಾರನ್ನು ಕೇಳಿ ಈ ಫಸ್ಟ್ ನೈಟ್ ಅರೇಂಜ್ ಮಾಡಿದ್ರ ನೀವು? ಹಾ ನಮ್ಮನೆಗೆ ಬಂದು ನಮ್ಮ ಮೇಲೇನೆ ಅಧಿಕಾರ ಚಲಾಯಿಸಕ್ ಬರ್ತಿದ್ದೀರಾ? ಹಾ ಇದೆಲ್ಲ ನಾ ಚೆನ್ನಾಗಿರಲ್ಲ. ಏನಿದ್ರು ನಿಮ್ಮನೆಗೆ ಹೋಗಿ ಇಟ್ಕೊಳ್ರಿ. ಹ್ಞೂ ಇದು ನಿಮ್ಮನೆ ಅಲ್ಲ, ನಮ್ಮನೆ. ಅಯ್ಯೋ ನಿಮ್ಮನೇನೋ ನಮ್ಮನೇನೋ ಎಲ್ಲ ಒಂದೇನೆ ಬಿಡೇ ಮಾಯ. ಹ್ಮ್ ಮದ್ವೆ ಆದ್ಮೇಲೆ ಇದು ನಿನ್ನ ಮನೇನೂ ಅಲ್ಲ, ನಿನ್ ತವ್ರ ಮನೆ. ನನಗೂ ಮನೆ ಅಲ್ಲ, ನಿನಗೂ ಮನೆ ಅಲ್ಲ ಬಿಡು. ನೀನ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತೀಯ? ಇವಾಗ ಲಕ್ಷಣವಾಗಿ ನಿನ್ ಮೊದಲನೇ ರಾತ್ರಿನ ಅನುಭವಿಸೋಕ್ ಹೋಗಿ. ಹಾ ನನ್ನ ಮಗ ಎಲ್ಲೋದ? ಹಾ ನಿನ್ ಗಂಡ ಎಲ್ಲಿ? ಸುಡ್ಗಾಡ್ಗೋದ್ನೋ ಯಾರಿಗ್ ಗೊತ್ತು, ನನ್ನ ಹೆಂಗ್ ಕೇಳ್ತಾ ಇದೀಯ? ಹಾ ನೋಡಜ್ಜಿ, ಇವೆಲ್ಲ ನಾ ಸರಿ ಇರಲ್ಲ. ಅಲ್ಲ ನಿಮ್ಗೆ ಯಾಕೆ ಬೇಕು ನನ್ನ ಮಗಳು ಫಸ್ಟ್ ನೈಟಿನ ಬಗ್ಗೆ? ಹಾ ಓ ಸುಮ್ಮನೆ ಇದನ್ನೆಲ್ಲ ನಾ ಇಲ್ಲಿಗೆ ನಿಲ್ಲಿಸ್ಬಿಡ್ರಿ, ಇದೆಂದ್ಗೂ ಸಾಧ್ಯನೇ ಇಲ್ಲ. ಅಯ್ಯ ಜಯಮ್ಮ ಸುಮ್ಮನಿರು, ನಿನಗೆ ವಯಸ್ಸಾಗೈತಿ ಹೊರತು ಬುದ್ಧಿ ಒಂದು ಈಟು ಬೆಳೆದಿಲ್ಲ. ಹಾ ಯಾವ ಕಾಲದಾಗ ಏನೇನ್ ಆಗ್ಬೇಕು ಅದೆಲ್ಲ ಆಗ್ಬೇಕು. ಹಾ ಆವಾಗ್ಲೇನೆ ಮತ್ತಿಗೆ ಮನುಷ್ಯನ ಜನ್ಮ ಆಗ್ಲಿ ಹೆಣ್ಣಿನ ಜನ್ಮ ಆಗ್ಲಿ ಸಾರ್ಥಕ ಆಗೋದು. ಏ ಮಯ್ಯ ಬಾರಿ ಇಲ್ಲಿ, ನಿನಗೆ ಸೀರೆ ಉಡಿಸ್ತೀನಿ ನಾನು, ಬಾ ನಡಿ ಒಳಕ್ಕೆ ರೂಮ್ ಒಳಕ್ಕೆ. ಬಿಡಜ್ಜಿ ಬಿಡಜ್ಜಿ, ನಾನು ಬರಲ್ಲ, ನಾನು ಸೀರೆ ಉಡ್ಕಮಲ್ಲ, ಯಾತು ಉಡ್ಕಮಲ್ಲ. ಓ ಸುಮ್ಮನೆ ಬಾರೆ. ಅಯ್ಯ ಯಾಕೆ ಎದ್ರಕಂತೀಯ, ಬಾ. ನಿನ್ ಗಂಡನೇ ತಾನೆ? ಹಾ ಮದ್ವೆ ಆದ್ಮೇಲೆ ಈ ಶಾಸ್ತ್ರ ನಡಿಲೇಬೇಕು. ಹಾ ಎಷ್ಟ್ ದಿನ ಅಂತೇಳಿ ಹಂಗೆ ಇರಕ್ಕಾಗುತ್ತೆ ಹೇಳು? ನಿಮ್ಗಂತೂ ಬುದ್ಧಿ ಇಲ್ಲ, ನಿಮ್ಮ ಅಮ್ಮಿಗೂ ಬುದ್ಧಿ ಇಲ್ಲ. ಹಾ ನನಗೆ ಮುಂಚೆಲೆ ಗೊತ್ತಾಗಿದ್ರೆ ಅವತ್ತೇನೆ ಏರ್ಪಾಡು ಮಾಡ್ತಿದ್ದೆ ಇದನ್ನ. ಹಾ ಸುಮ್ಮನೆ ಬಾ, ಏನು ಭಯ ಪಡಕ್ ಹೋಗ್ಬೇಡ, ಏನು ತೊಂದರೆ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಹಾ ಇನ್ನೊಂದಷ್ಟೊತ್ತಿಗೆ ಒಂದ್ ಗಂಡು ಮಗುನ ಎತ್ ಕೊಟ್ಬಿಡ್ತೀಯ ನನಗೆ, ನಾನು ಅವಾಗ ಆಟ ಆಡಿಸ್ಕೊಂಡು ಆರಾಮಾಗಿರ್ತೀನಿ. ಹಾ ಬಾ ಸುಮ್ಮನೆ.
ಬಿಡಜ್ಜಿ, ಅಯ್ಯೋ ನನಗೆ ಬೇಡ. ಅಯ್ಯೋ ದೇವ್ರೇ, ಈ ಮುದುಕಿ ಬಂದು ಇನ್ನು ಏನೇನು ಕಿತಾಪತಿ ಮಾಡ್ತಾಳಲ್ಪ. ಫಸ್ಟ್ ನೈಟ್ ಅಂತ ಬೇರೆ ಹೇಳ್ತಾ ಇದ್ದಾಳೆ. ನಾನು ನೋಡಿದ್ರೆ ಈ ದನ ಕಾಯನ್ನ ಮನೆಯಿಂದ ಆಚೆಗೆ ಹಾಕಿ ಒದ್ದೋಡ್ಸಿ ಯಾರನ್ನಾದ್ರೂ ಬೇರೆಯವ್ರನ್ನ ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಇದೆಲ್ಲ ಆದ್ರೆ ಏನಾನ ಪ್ರೆಗ್ನೆಂಟ್ ಗಿಗ್ನೆಂಟ್ ಆದ್ರೆ ಅಯ್ಯಯ್ಯೋ, ಅವಾಗ ಯಾರು ಮದುವೆ ಆಗ್ತಾರೆ ನನ್ನ ಮಗಳನ್ನ? ಇಷ್ಟ ದಿನ ಹೆಂಗ ಫಸ್ಟ್ ನೈಟ್ ಆಗಿಲ್ಲ, ಎಂಥದ್ದು ಆಗಿಲ್ಲ. ಹೆಂಗೋ ಅತ್ಲಾಗೆ ಯಾರಾದ್ರೂ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡೋಣ ಅಂತಿದ್ದೆ. ಈ ಮುದುಕಿ ನೋಡಿದ್ರೆ ಫಸ್ಟ್ ನೈಟ್ ಮಾಡಿ ಎಲ್ಲ ಹಾಳು ಮಾಡ್ತಾ ಇದ್ದಾಳಲ್ಲಪ್ಪ ನಮ್ಮ ಪ್ಲಾನ್ ಎಲ್ಲನ. ಹಾ
ಬಾಬಾ, ಇವತ್ತು ಈ ಶರ್ಟು ಪ್ಯಾಂಟ್ನಾಗೆ ಒಳ್ಳೆ ಹೀರೋ ಹೀರೋ ಥರ ಕಾಣಿಸ್ತಾ ಇದ್ದೀರಾ. ಇಷ್ಟು ದಿನ ಆದಮೇಲೆ ಫಸ್ಟ್ ನೈಟ್ ಮಾಡ್ಕೊಂತ ಇದ್ದೀರಾ, ಇಷ್ಟು ಚೆನ್ನಾಗಿ ಕಾಣೋದು ಬೇಡವಾ? ನಡೀರಿ. ಹಾಂ, ಸುಮ್ಮನೆ ಎಲ್ಲ ಅರೇಂಜ್ಮೆಂಟು ನನ್ನ ಹೆಂಡತಿ ಮಾಡಿರ್ತಾಳೆ. ಹ್ಞೂ ಅಮ್ಮ ಅಮ್ಮ ಎಲ್ಲ ರೆಡಿ ಆಯ್ತೇನಮ್ಮ?
ಆ? ಏನು ಜಗ್ಗು, ಏನ್ ರೆಡಿ ಆಗ್ಬೇಕಾಗಿತ್ತು? ಇವನೇನ್ ಹಿಂಗೆ ಇದ್ದಾನೆ?
ಅಯ್ಯೋ ಅತ್ತೆ, ನನಗೆ ನಾಚಿಕೆ ಆಗುತ್ತಪ್ಪ. ಹ್ಞೂ, ಹಿಂಗೈದಾನೆ ಅಂದರೆ ನನ್ನ ಫಸ್ಟ್ ನೈಟಿಗೆ ನಾನು ಇಷ್ಟು ರೆಡಿ ಆಗೋದು ಬೇಡವಾ? ಹಾಂ,
ಅಮ್ಮ, ಯಾಕೆ ಅಂತ ಕೇಳ್ತಾ ಇದೆಯಲ್ಲಮ್ಮ, ಬಾವನಿಗೂ ನಮ್ಮ ಮಾಯನಿಗೂ ಇವತ್ತು ಪ್ರಶ್ನೆ ಫಸ್ಟ್ ನೈಟ್ ತಾನೆ, ಅದಕ್ಕೆ ಈ ಥರ ರೆಡಿ ಮಾಡಿಸ್ಕೊಂಡು ನಾನೇ ಕರ್ಕೊಂಬಂದೆ. ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ ಬಾವ? ಬಾವ ಒಳ್ಳೆ ಸುರಸುಂದರ, ಹ್ಞೂ ಹೀರೋ ಹೀರೋ ಥರ ಕಾಣಿಸ್ತಾ ಇದೆಯಾ.
ಅದ್ ಯಾವ ಆಂಗಲಿಂದ ಹೀರೋ ತರ ಕಾಣಿಸ್ತಾ ಇದ್ದಾನೋ ನಿಮ್ ಬಾವ ಜಗ್ಗು? ಅಯ್ಯೋ ನಿನ್ ಕಣ್ಣೇನೋ ಕರೆಕ್ಟ್ ಹಾಕ್ಸ್ಕೊಬರಕ್ ಹೋಗಿ. ಹಾ.
ಯಾಕತ್ತೆ ಹಂಗಂತೀರಾ? ಹ್ಞೂ, ನೀವೇ ತಾನೇ ನಾನು ಇರೋ ಥರ ಇದ್ದೀನಿ ಅಂತ ನಾನು ನಿಮ್ಮ ಮಗಳು ಕೊಟ್ಟು ಮದುವೆ ಮಾಡಿದ್ದು. ಈಗ ನೋಡಿರೆ ಹ್ಞೂ ಮಾತಾಡ್ತಾ ಇದ್ದೀರಾ. ಹೋಗ್ಲಿ ಬಿಡಿ. ಹ್ಞೂ, ನೀವು ನಮ್ಮ ಅತ್ತೆ ಅಲ್ವಾ, ಏನಂದ್ರೂ ನನಗೆ ಬೇಜಾರಾಗಲ್ವ? ಯಾಕೆಂದರೆ ನನಗಿವತ್ತು ಫಸ್ಟ್ ನೈಟ್ ಮಾಡಿಸ್ತಾ ಇದ್ದೀರಲ್ಲ ನೀವು, ಅದಕ್ಕೇನೆ. ಹಾಂ.
ಅತ್ತೆ ಅತ್ತೆ, ರೂಮ್ ಎಲ್ಲ ನಾ ರೆಡಿ ಆಯ್ತು. ಹಾ, ಗಂಡು ಹೆಣ್ಣನು ಕರ್ಕೊಂಡೋಗಿ ಬಿಡ್ಬೋದು.
ರೆಡಿ ಆಯ್ತಾ? ನೋಡೋಣ ನಡಿ.
ಯೋ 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 ಯೋ, ಏನು ರೂಮ್ ಇಷ್ಟು ಚೆನ್ನಾಗೆಲ್ಲ ಡೆಕೋರೇಷನ್ ಮಾಡಿಬಿಟ್ಟಿದ್ಯಾ ಹರಿತಾ? ನನಗೋಸ್ಕರ, ಈ ಅಣ್ಣನಿಗೋಸ್ಕರ ಎಷ್ಟು ತೊಂದರೆ ತಗೊಂಡು ರೆಡಿ ಮಾಡಿದ್ಯಾ. ಹ್ಞೂ, ನಿನಗೆ ಒಳ್ಳೇದಾಗಲಿ, ನಿನಗೆ ಅವಳಿ ಜವಳಿ ಮಕ್ಕಳಾಗ್ಲಿ ಕಣಮ್ಮ.
<laughs> Thanks ಅಣ್ಣ, ಎಲ್ಲ ನಿನ್ಗೋಸ್ಕರ ಅಷ್ಟೇನೆ. ಹ್ಮ್, ಒಳ್ಳೇದಾಗ್ಲಿ. ಮಾಯಾ ನೋಡು, ನಿನ್ಗೋಸ್ಕರ ನಾನು ನಿಮ್ಮ ಅತ್ತಿಗೆ ಹೆಂಗ್ ರೆಡಿ ಮಾಡ್ಯವಳೆ ಅಂತಾನ ನೋಡು. ಹಾ, ಏ ಜಯಮ್ಮ, ಮಾಯಾ ಅಲ್ಲ ಹರಿತಾ, ನಡೀರಿ ನೀವೆಲ್ಲ ವರಿಕೆ. ಹಾ, ಅವರಿಬ್ರು ಬಿಟ್ಟು. ಅಮ್ಮ ಅಮ್ಮ ಏನಮ್ಮ ಇದೆಲ್ಲನ ಹೆಂಗಾದ್ರೂ ಮಾಡಿ ನಿಲ್ಸಮ್ಮ. ಅಯ್ಯೋ ನಾನಂತೂ ಇವತ್ತು ರಾತ್ರಿ ಈ ರೂಮ್ನ ಕಳೆಯಲ್ಲ. ಹ್ಮ್, ನನಗೆ ಭಯವಾಗುತ್ತೆ ಅಮ್ಮ, ಬೇಡ ಕಣಮ್ಮ. ಅಯ್ಯೋ ನಾನು ಏನೇ ಮಾಡ್ಲಿ ಮಾಯಾ, ಇವೆಲ್ಲ ಇಲ್ಲಿ ಕೋತಿಗಳು ಸಂತೆ ಆಗ್ಬಿಟ್ಟೈತೆ ನಮ್ಮನೆ. ಎಲ್ಲ ಒಳ್ಳೆ ಒಂದೊಂದು ಒಂದೊಂದ್ ಥರ ಆಡ್ತಾ ಇದಾವೆ. ಏನ್ ಮಾಡೋದು? ನಿಮ್ಮ ಅಣ್ಣ ಒಂದ್ ಕಡೆಗೆ, ನಿಮ್ಮ ಅತ್ತಿಗೆ ಒಂದ್ ಕಡೆಗೆ, ನಿಮ್ಮ ಅತ್ತೆ ಒಂದ್ ಕಡೆಗೆ, ನಿನ್ ಗಂಡ ಒಂದ್ ಕಡೆಗೆ, ನಾನು ಏನ್ ಮಾಡಕ್ಕಾಗುತ್ತೆ ಹೇಳು? ಎಲ್ಲನ ಒಂದು ನಮ್ಮ ಮಾತು ಕೇಳಂಗಿಲ್ಲ. ಹ್ಮ್, ನೀನೇ ಧೈರ್ಯ ಮಾಡಿ ಇರು, ಏನು ನಡಿಬಾರ್ದು ಹಂಗ್ ನೋಡ್ಕಮ್ಮ, ಜವಾಬ್ದಾರಿ ನಿಂದೇನೆ. ಹ್ಮ್, ಹುಷಾರು. ಅಯ್ಯೋ ಅಮ್ಮ, ಹೆಂಗಮ್ಮ ನಾನು ಆ ನಾನು ಹೆಂಗ್ ಇದ್ ಮಾಡಕ್ಕಾಗುತ್ತೆ ಹೇಳು? ಇಲ್ಲಿ ಇಬ್ಬರೇ ಇರ್ತೀವಿ. ಅಯ್ಯೋ ನನಗೆ ಭಯವಾಗ್ತೈತೆ ಕಣಮ್ಮ. ಅಯ್ಯೋ ಜಯಮ್ಮ, ನೀನು ಹೇಳದಿದ್ದಿದ್ದೇನೆ, ಸುಮ್ಮನಿರು, ನಿನ್ಗೇನು ಗೊತ್ತಾಗಲ್ಲ. ಮಾಯಾ ಏನು ಬೇಡ ಬಾ, ನಾನು ನಿನಗೆ ಹಾಲು ಕೊಟ್ಟು ಕಳಿಸ್ತೀನಿ, ಹಾಲು ತಗೊಂಡು ಒಳಗೆ ಬರೀವಂತೆ. ಏ ಜಗ್ಗು, ಅರಿತಾ, ಜಯಮ್ಮ ಬರಿ, ನೀವೆಲ್ಲರೂ ಬರಿ ವರಿಕೆ.
ಬಾಬಾ, ಆಲ್ the best.
Thanks ಕಣೋ ಜಗ್ಗು.
ರೀತಾ ನಡಿ, ನಾವೆಲ್ಲ ವರಿಕ್ ಹೋಗೋಣ.
ಮಾಯಾ ಬರ್ತೀನಿ. ಅಮ್ಮ ಅಮ್ಮ ಹೋಗ್ಬೇಡ, ಇಲ್ಲೇ ಇರು, ನೀನು ಇಲ್ಲೇ ಇರಮ್ಮ, ನೀನು ಇಲ್ಲೇ ಇರು, ನೀನು ಹೋಗ್ಬೇಡ, ಇಲ್ಲೇ ಮನಿಕಮ್ಮನ. ಇವತ್ತು ನಡಿಯಕ್ಕೆ ಬಿಡಬಾರ್ದು, ಫಸ್ಟ್ ನೈಟ್ ಮಾತ್ರ ಆಗಬಾರ್ದು ನನಗೂ ಅವನಿಗೂ. ಹ್ಞೂ ಯಾವುದೇ ಕಾರಣಕ್ಕೂ ಆಗಬಾರ್ದು. ಹೋಗಿ ಹೋಗಿ ಏನೋ ಅಮೆರಿಕ ತಗಿದ್ದಾನೆ ಅಂತ ಹೇಳಿ ಮದುವೆ ಆಗಿದ್ದು, ಇಂಥ ಮೋಸ್ಕಾರ ಅನ್ನೋದು ಗೊತ್ತಾಗಿದೆ. ನಾನೆಲ್ಲಿ ಇಂಥವನ್ನ ಮದುವೆ ಆಗ್ತಿದ್ದೆ? ಹಾಂ, ಈ ಚಿಂಪಾಂಜಿ ಮಕ್ಕದವನ್ನ. ಹಾಂ ಯಮ್ಮ, ನಿನ್ಗೆ ಗೊತ್ತಾಗಲ್ಲ, ಸುಮ್ಮನೆ ಬಾ ನೀನು, ಅದಕ್ಕೆ ಹೇಳ್ತೀನಿ. ಹಾ ಅಯ್ಯ, ನಿನ್ನ ಮಗಳನ್ನೇನು ನೀನು ಚಿಂದಂಗೆ ಸಾಕಿರ್ಬೋದು ಹಂಗಂತ ಹೇಳಿ ಗಂಡ ಹೆಂಡತಿ ರೂಮ್ನಕ್ಕೆ ನೀನು ಇಲ್ಲೇ ಇದ್ರೆ ಹೆಂಗ್ ಸರಿಯಾಗುತ್ತೆ? ಹಾ ಅಯ್ಯ, ನಿನಗಂತೂ ನಾಚಿಕೆನೇ ಆಗಲ್ಲಮ್ಮ. ಬಾ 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 ಹೊರಕ್ಕೆ ಬಾ, ಹಾಲು ಕೊಟ್ಟು ಕಳಿಸ್ತೀನಿ ಬಾರೆ ಮಯ್ಯ ನೀನು. ನಡಿಯೇ ಸುಮ್ಮನ, ಏನ್ ಮಕ ನೋಡ್ಕೊಂಡು ನಿಂತಿದ್ಯಾ, ನಿನಗೇನು ಗೊತ್ತೇ ಆಗಲ್ಲ. ಹಾ ಅಮ್ಮ ಅಮ್ಮ.
ಮಾಯಾ my darling, ಏನು ಏನು ಹೆದರ್ಕೋಬೇಡ ಬಿಡು. ಹ್ಞೂ, ನಾನು ನಿನ್ನ ಗಂಡ ಅಲ್ವಾ, ಏನು ಬೇರೆಯವ್ರ ಥರನ ನೋಡ್ತಾ ಇದೆಯಲ್ಲ ಯಾರೋ ಅಂತನ. ಹ್ಞೂ, ಇದೇನು ಕೆಟ್ಟದ್ದಲ್ಲ, ಗಂಡ ಹೆಂಡ್ತಿ ಮಧ್ಯದಲ್ಲಿ ನಡಿಬೇಕಾಗಿರೋ ಕಾರ್ಯ, ಶುಭ ಕಾರ್ಯ. ಹಾಂ, ಎಂದೋ ಆಗಬೇಕಾಗಿತ್ತು, ಆದರೆ ಇವತ್ತಾಗ್ತೈತೆ, ಇವತ್ತಾಯಿದ್ರು ಆಗ್ತೈತಲ್ಲ ಅಂತನ ಸಂತೋಷ ಪಡು. ಯಾಕೆ ದುಃಖ ಪಡ್ತೀಯ? ಹಾಂ, ಒಳ್ಳೇದಾಗಬೇಕಾದ್ರೆ ದೇವ್ರ ನೆನೆಸ್ಕೊಂಡು ಹಾಲು ತಾಂಬ ಹೋಗು. ಹ್ಞೂ
ಈ ಮುಸುಡಿಗೆ ಹಾಲ್ ಬೇರೆ ಕೇಡು. ಹಾ ಮೋಸ ಮಾಡಿ ಈಗ ಉಪಾಯ ಮಾಡಿ ಫಸ್ಟ್ ನೈಟ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ಯೇನೋ, ಅದೆಂದಿಗೂ ಸಾಧ್ಯ ಇಲ್ಲ. ಹಾ ಮಾಯಾ, ಏ ಮಾಯಾ, ಬಾರಿ ಇಲ್ಲಿ ಜಲ್ದು ಹಾಲು ಕೊಡ್ತೀನಿ ತಗೊಂಡೋಗು.
ಹೋಗ್ ಮಾಯ, ಬೇಗ ಹಾಲು ತಾಂಬ ಹೋಗು, ಟೈಮ್ ಆಗುತ್ತೆ. ಹ್ಞೂ
ಹ್ಮ್ ಆತ್ರ ನೋಡು ಮುಂಡೆದಕ್ಕೆ ಕೈಯಾಗೆ ಏನು ಕಿಸ್ಯಕ್ಕಾಗ್ದಿದ್ರು ಮೋಸ ಮಾಡಿ ಮದುವೆ ಆಗಿ ಅಮೇರಿಕ ಅದು ಇದು ಅಂತ ಆಸೆ ತೋರಿಸಿ ಈಗ ಫಸ್ಟ್ ನೈಟಿಗೆ ರೆಡಿ ಆಗ್ಯವನಿ. ಏನ್ ಹಂಗೇನೆ ಮದುಮಗ ಅಮ್ಮಂಗೆ. ಹ್ಮ್ ಏ ಮಾಯಾ ಬಾರಿ ಇಲ್ಲಿ, ಮುದುಕಿ ಒಬ್ಳು ಬಡ್ಕೊಂಡ್ ಬಡ್ಕೊಂಡ್ ಸಾಯ್ತಾಳ ಹಂಗೇನೆ. ತಗ ಹಾಲು ತಗೊಂಡೋಗು. ಹ್ಮ್
ಮಾಯಾ, ಹಾಲು ತಗೊಂಬಂದ್ಯಾ? ನೀನೇ ಕುಡ್ಸು ಮಾಯಾ.
ಹಾ ಕುಡಿಸ್ತೀನಿ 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 ಹಾಲ ಅಂತ ಹೇಳಿ ಕಾತ್ಕೊಂಡಿರು. ಹಾ ಕುಡಿಯಂಗಿದ್ರೆ ಕುಡಿ, ಬಿಡಂಗಿದ್ರೆ ಬಿಡು.
ನಾಚಿಕೆ ನನಗೆ ಹಾಲು ಕುಡ್ಸೋಕ್ಕೆ ಅಲ್ವಾ, ಪರವಾಗಿಲ್ಲ ಬಿಡು. ಹ್ಞೂ, ನಾನೇ ಕುಡಿತೀನಿ.